ವೀಕ್ಷಕರೇ, Asapa Times ಗೆ ಸ್ವಾಗತ. ಉತ್ತರ ಪ್ರದೇಶದ ಬಗಪತ್ ಜಿಲ್ಲೆಯ ಗಂಗ್ನೌಲಿ ಗ್ರಾಮದಲ್ಲಿ ಅಕ್ಟೋಬರ್ 11ರಂದು ಅಲ್ಲಿಯ ಬಡಿ ಮಸೀದಿಯ ಇಮಾಮ್ ಆಗಿರುವ ಇಬ್ರಾಹಿಂ ಪತ್ನಿ ಮತ್ತು ಎರಡು ಪುಟ್ಟ ಮಕ್ಕಳನ್ನು ಅತ್ಯಂತ ಕ್ರೂರವಾಗಿ ಹೊಡೆದುಕೊಂಡಿರುವ ಘಟನೆಗೆ ಈಗ ರೋಚಕ ತಿರುವು ಸಿಕ್ಕಿದ್ದು, ಪೊಲೀಸರು ಮಸೀದಿಯಲ್ಲಿ ಅಳವಡಿಸಿದ್ದ ಸಿಸಿಟಿವಿಯಲ್ಲಿ ದಾಖಲಾದ ದೃಶ್ಯಗಳ ಆಧಾರದ ಮೇಲೆ ಶಂಕಿತ ಆರೋಪಿಗಳನ್ನು ಬಂಧಿಸಿದ್ದಾರೆ. ಆರೋಪಿಗಳನ್ನು ಕಂಡು ಇಡೀ ಗ್ರಾಮಕ್ಕೆ ಗ್ರಾಮವೇ ಬೆಚ್ಚಿ ಬಿದ್ದಿದೆ. ಯಾಕೆಂದು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದೇ ರೀತಿ ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ಉತ್ತರ ಪ್ರದೇಶದ ಗಂಗ್ನೌಲಿ ಗ್ರಾಮದಲ್ಲಿರುವ ಬಡಿ ಮಸೀದಿಯಲ್ಲಿ ಕಳೆದ 4 ವರ್ಷಗಳಿಂದ ಇಮಾಮ್ ಆಗಿ ಮತ್ತು ಮದ್ರಸಾ ವಿದ್ಯಾರ್ಥಿಗಳಿಗೆ ಅಧ್ಯಾಪಕರಾಗಿ ಇಬ್ರಾಹಿಂ ದುಡಿಯುತ್ತಿದ್ದರು. ಅದರಿಂದ ಮಸೀದಿಯ ಮೇಲಿರುವ ಒಂದು ಪುಟ್ಟ ಕೋಣೆಯಲ್ಲಿ ಇಮಾಮ್ ಸಾಬಿನ ಕುಟುಂಬವಾದ ಪತ್ನಿ 30 ವರ್ಷದ ಸಬೀನಾ ಹಾಗೂ 5 ವರ್ಷದ ಸೂಫಿಯಾ ಮತ್ತು 2 ವರ್ಷದ ಸುಮಯ್ಯ ಎಂಬ ಮಕ್ಕಳೊಂದಿಗೆ ವಾಸಿಸುತ್ತಿದ್ದರು. ಬಡ ಕುಟುಂಬದ ಮಕ್ಕಳೇ ಹೆಚ್ಚಿದ ಮೊಹಲ್ಲಾ ಅದಾಗಿದ್ದರಿಂದ ಇಬ್ರಾಹಿಂ ಒಬ್ಬರೇ ಇಮಾಮ್ ಆಗಿದ್ದರು. ಸುಮಾರು 200ರಿಂದ 250 ಮಕ್ಕಳು ಮದ್ರಸಾ ಶಿಕ್ಷಣ ಪಡೆಯಲು ಆ ಮಸೀದಿಗೆ ಬರುತ್ತಿದ್ದರು. ಬೆಳಗಿನ ಜಾವ ಇಬ್ರಾಹಿಂ ಗಂಡು ಮಕ್ಕಳಿಗೆ ಓದಿಸುತ್ತಿದ್ದರೆ, ಮಧ್ಯಾಹ್ನ ಅವರ ಪತ್ನಿ ಸಬೀನಾ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಿದ್ದರು. ಅವತ್ತು ಅಕ್ಟೋಬರ್ 11 ಇಬ್ರಾಹಿಂ ಬೆಳಿಗ್ಗೆ ಮಕ್ಕಳಿಗೆ ಪಾಠ ಮಾಡಿ ಅಫ್ಘಾನ್ ಸಂಬಂಧಿತ ದೇವಬಂದ್ ಕಾರ್ಯಕ್ರಮಕ್ಕೆ ತೆರಳಿದ್ದರು. ಇತ್ತ ಗರ್ಭಿಣಿ ಪತ್ನಿ ಮತ್ತು ಮಕ್ಕಳು ಮನೆಯಲ್ಲಿದ್ದರು. ಸಾಮಾನ್ಯವಾಗಿ ಮಧ್ಯಾಹ್ನದ ಹೊತ್ತಿಗೆ ಮದ್ರಸಾ ಕಲಿಕೆಗೆ ಹೆಣ್ಣು ಮಕ್ಕಳು ಮಸೀದಿಗೆ ತಲುಪಿದಾಗ ಅಧ್ಯಾಪಕಿ ಹಾಜರು ಇರುತ್ತಿದ್ದರು. ಆದರೆ ಆ ದಿನ ತುಂಬಾ ಹೊತ್ತು ಕಾದರೂ ಸಬೀನಾ ಕೆಳಗೆ ಬಾರದಿದ್ದಾಗ ಕೆಲವು ಮಕ್ಕಳು ಮಸೀದಿ ಮೇಲಿರುವ ಇಮಾಮ್ ಸಾಬ್ ಮನೆಗೆ ಹೋಗಿದ್ದಾರೆ. ಬಾಗಿಲು ಸ್ವಲ್ಪ ತೆರೆದಂತೆ ಕಾಣುತ್ತಿದ್ದರೂ ಮಕ್ಕಳು ಒಳಗೆ ಹೋಗಿರಲಿಲ್ಲ. ಸ್ವಲ್ಪ ಹೊತ್ತು ಕಾದಾಗ ಬಾಗಿಲ ಅಡಿಯಿಂದ ರಕ್ತ ಹರಿದು ಹೊರಗೆ ಬರುವುದು ಕಂಡು ಮಕ್ಕಳು ಗಾಬರಿಯಿಂದ ಚೀರಾಡುತ್ತಾರೆ. ಮಸೀದಿಯಿಂದ ಮಕ್ಕಳ ಚೀರಾಟ ಕೇಳಿ ಅಕ್ಕಪಕ್ಕದ ಜನರು ಓಡೋಡಿ ಬಂದು ಬಾಗಿಲು ತೆರೆದು ನೋಡಿದಾಗ ಕಂಡ ದೃಶ್ಯ ಅತ್ಯಂತ ಬೀಭತ್ಸಕರವಾಗಿತ್ತು. ಮಂಚದ ಮೇಲೆ ರಕ್ತದ ಮಡುವಿನಲ್ಲಿ ಹೆಣವಾಗಿ ಮಲಗಿದ್ದ ಇಮಾಮ್ ಸಾಬ್ ಹೆಂಡತಿ ಒಂದು ಕಡೆಯಾದರೆ, ನೆಲದ ಮೇಲೆ ಬಿದ್ದಿರುವ ಪುಟ್ಟ ಮಕ್ಕಳ ದೇಹ ಇನ್ನೊಂದು ಕಡೆಯಾಗಿತ್ತು. ಸುದ್ದಿ ಕಾಡ್ಗಿಚ್ಚಿನಂತೆ ಇಡೀ ಗ್ರಾಮಕ್ಕೆ ಹರಡಿತ್ತು. ಜನರು ಪೊಲೀಸರಿಗೆ ಮತ್ತು ಇಮಾಮ್ ಸಾಬ್ಗೆ ಕರೆ ಮಾಡಿ ವಿಷಯವನ್ನು ತಿಳಿಸುತ್ತಾರೆ. ಸುದ್ದಿ ತಿಳಿದು ಓಡೋಡಿ ಬಂದ ಇಮಾಮ್ ಸಾಬ್ ಆರ್ತನಾದ ಮುಗಿಲು ಮುಟ್ಟಿತ್ತು. ನನ್ನ ಬದುಕು ಮುಗಿಯಿತು ಅನ್ನುತ್ತಾ ಹೊರಳಾಡುತ್ತಿದ್ದರು. ಇತ್ತ ಪೊಲೀಸರು ತಕ್ಷಣ ಘಟನಾ ಸ್ಥಳಕ್ಕೆ ಆಗಮಿಸುತ್ತಾರೆ. ಇಡೀ ಗ್ರಾಮಕ್ಕೆ ಗ್ರಾಮವೇ ಮಸೀದಿಯ ಮುಂದೆ ಜಮಾಯಿಸಿತು. ಕ್ಷಣ ಕ್ಷಣಕ್ಕೂ ಕೊಲೆಗಾರ ಯಾರು ಎಂಬ ಪ್ರಶ್ನೆಗೆ ಬೇರೆ ಬೇರೆ ಆಯಾಮವನ್ನು ಪಡೆದುಕೊಳ್ಳಲು ಶುರುವಾಗಿತ್ತು. ಸಹಜವಾಗಿ ಮಸೀದಿಯ ಇಮಾಮ್ ಸಾಬ್ ಕುಟುಂಬ ಕೊಲೆಯಾಗಿದೆ ಅನ್ನುವಾಗ ಸಾಮಾನ್ಯ ಪ್ರಕರಣಕ್ಕಿಂತ ಜನ ವಿಭಿನ್ನವಾಗಿ ಆಲೋಚನೆ ಮಾಡುತ್ತಾರೆ ಅಲ್ವಾ? ಪೊಲೀಸರ ಮುಂದೆ ಜನ ಪ್ರತಿಭಟನೆಯನ್ನು ಶುರುವಿಡುತ್ತಾರೆ.
ಪರಿಸ್ಥಿತಿ ಕೈಮೀರುವುದು ಪೊಲೀಸರಿಗೂ ಅರ್ಥವಾಗುತ್ತಿತ್ತು. ಆದ್ದರಿಂದ 10 ಗಂಟೆಯ ಒಳಗೆ ಆರೋಪಿಗಳನ್ನು ಬಂಧಿಸುವ ಭರವಸೆ ಕೊಟ್ಟ ಪೊಲೀಸ್ ಇಲಾಖೆ ಆರು ಠಾಣೆಯ ಪೊಲೀಸರನ್ನು ಜೊತೆಯಾಗಿಸಿ ಶೀಘ್ರಗತಿಯ ತನಿಖೆಯನ್ನು ಪ್ರಾರಂಭಿಸುತ್ತಾರೆ. ಆರಂಭದಲ್ಲಿ ಪೊಲೀಸರ ಅನುಮಾನ ಇಮಾಮ್ ಸಾಬ್ ಇಬ್ರಾಹಿಂ ಮೇಲೆ ಮೂಡಿತು. ಕಾರಣ, ರೂಮ್ ಬಳಿ ಇದ್ದ ಸಿಸಿಟಿವಿ ಆಫ್ ಮಾಡಲಾಗಿತ್ತು. ಆದರೆ ಮಸೀದಿಯ ಎಂಟ್ರೆನ್ಸ್ನಲ್ಲಿ ಸಿಸಿಟಿವಿ ಆನ್ ಇದ್ದಿದ್ದರಿಂದ ಪೊಲೀಸರು ಅದರ ಫುಟೇಜ್ ಅನ್ನು ಗಮನಿಸುತ್ತಾ ಹೋಗುತ್ತಾರೆ. ಬೆಳಿಗ್ಗೆ ಮಕ್ಕಳಿಗೆ ಪಾಠ ಮಾಡುತ್ತಿದ್ದಾಗ ಇಮಾಮ್ ಸಾಬ್ ಒಬ್ಬ ಹುಡುಗನಿಗೆ ಥಳಿಸಿದರು. ಸಾಮಾನ್ಯವಾಗಿ ಮಕ್ಕಳು ಕಲಿಯದಿದ್ದಾಗ ಶಿಕ್ಷಕರು ಒಂದೆರಡು ಏಟು ಕೊಡುವುದು ಮಾಮೂಲಿ ಅಲ್ವಾ? ಇದು ಅದೇ ರೀತಿಯಲ್ಲಾಗಿತ್ತು. ತದನಂತರ ಅವರು ದೇವಬಂದ್ ಕಾರ್ಯಕ್ರಮಕ್ಕೆ ಹೋಗುವುದು ಕೂಡ ಸಿಸಿಟಿವಿಯಲ್ಲಿ ದಾಖಲಾಗಿತ್ತು. ಅಲ್ಲಿಗೆ ಇಮಾಮ್ ಸಾಬ್ ನಿರಪರಾಧಿ ಎಂದು ತಿಳಿದಿತ್ತು. ಕಾರಣ, ಕೊಲೆ ನಡೆದದ್ದು ಮಧ್ಯಾಹ್ನದ ಹೊತ್ತಿಗೆ ಎಂದು ಅಲ್ಲಿಯ ಪರಿಸ್ಥಿತಿ ನೋಡುವಾಗಲೇ ಅರ್ಥವಾಗುತ್ತಿತ್ತು. ಮಾತ್ರವಲ್ಲ, ಇದು ಯಾರೋ ಗೊತ್ತಿರುವವರೇ ಮಾಡಿದ್ದು ಎಂದು ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ತಿಳಿಸಿತು ಕೂಡ. ಮತ್ತು ಸಿಸಿಟಿವಿ ಪರಿಶೀಲಿಸಿದಾಗ 14 ಮತ್ತು 16 ವರ್ಷದ ಇಬ್ಬರು ವಿದ್ಯಾರ್ಥಿಗಳು ಸುಮಾರು 11ರಿಂದ 12 ಗಂಟೆಯ ಆಸುಪಾಸಿನಲ್ಲಿ ಮಸೀದಿ ಒಳಗೆ ತೆರಳಿ ಬಹಳ ಸಮಯದ ನಂತರ ಹೊರಗೆ ಬಂದಿದ್ದು ಕಾಣಿಸಿತ್ತು. ಅನುಮಾನಗೊಂಡ ಪೊಲೀಸರು ಸಿಸಿಟಿವಿಯಲ್ಲಿ ಕಂಡ ಇಬ್ಬರು ವಿದ್ಯಾರ್ಥಿಗಳನ್ನು ಕಸ್ಟಡಿಗೆ ಪಡೆದು ವಿಚಾರಣೆಗೆ ಒಳಪಡಿಸಿದಾಗ ಆರಂಭದಲ್ಲಿ ತಮಗೆ ಏನು ಗೊತ್ತಿಲ್ಲ ಎಂದು ವಾದಿಸಿದರು. ಮತ್ತೆ ತೀಕ್ಷ್ಣವಾಗಿ ವಿಚಾರಣೆ ನಡೆಸಿದಾಗ ಮಕ್ಕಳು ಒಂದೊಂದಾಗಿ ಬಾಯಿ ಬಿಡತೊಡಗಿದರು. ಬೆಳಗಿನ ಕ್ಲಾಸಿನಲ್ಲಿ ಇಮಾಮ್ ಸಾಬ್ ಪಾಠದ ವಿಚಾರವಾಗಿ ಒಬ್ಬ ಹುಡುಗನಿಗೆ ಹೊಡೆದಿದ್ದರು. ಇದರಿಂದ ಕೋಪಗೊಂಡಿದ್ದ ಆ ಹುಡುಗ ಇಮಾಮ್ ವಿರುದ್ಧ ಪ್ರತೀಕಾರ ತೀರಿಸುವ ಶಪಥ ಮಾಡಿದ್ದ. ಆ ದಿನವೇ ಇಮಾಮ್ ಪಾಠ ಮುಗಿಸಿ ಬೇಗ ಹೊರಗಡೆ ಹೋಗಿದ್ದು ಗಮನಿಸಿದ ಹುಡುಗ ತನ್ನ ಸಹಪಾಠಿಯನ್ನು ಜೊತೆ ಸೇರಿಸಿಕೊಂಡು ಹೇಗೆ ಪ್ರತೀಕಾರ ತೀರಿಸುವುದೆಂದು ಚರ್ಚಿಸಿ ಮಧ್ಯಾಹ್ನದ ಹೊತ್ತಿಗೆ ಅಕ್ಕಪಕ್ಕ ಯಾರೂ ಇಲ್ಲದನ್ನು ಗಮನಿಸಿ ಇಮಾಮ್ ಸಾಬ್ ಮನೆಗೆ ನುಗ್ಗಿದ್ದಾರೆ. ಬಹುಶಃ ಇಮಾಮ್ ಪತ್ನಿ ಸಬೀನಾ ತಮ್ಮದೇ ಮದ್ರಸದಲ್ಲಿ ಕಲಿಯುವ ಮಕ್ಕಳು ಅಲ್ವಾ ಅಂತ ಬಾಗಿಲು ತೆರೆದು ಒಳಸೇರಿಸಿಕೊಂಡಿರುವ ಸಾಧ್ಯತೆ ಇದೆ. ಆದರೆ ರಾಕ್ಷಸ ಮಕ್ಕಳು ಕೈಗೆ ಸಿಕ್ಕ ಹತ್ಯಾರಿಂದ ಮನಸೋ ಇಚ್ಛೆ ಚುಚ್ಚಿ ತಲೆಗೆ ಹೊಡೆದು ಕೊಲೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಬಗ್ಗೆ ಪೊಲೀಸರ ಮಾತಿನಲ್ಲಿಯೇ ಕೇಳೋಣ ಬನ್ನಿ.
11 अक्टूबर 2025 को थाना दोघट अंतर्गत ग्राम गांगनौली में सूचना मिली कि एक मस्जिद, जिसके ऊपर एक कमरे पर मस्जिद के मुफ्ती साहब अपने पत्नी और दो बच्चों के साथ रहते थे और मुफ्ती कहीं किसी काम से बाहर गए हुए थे, तो वहाँ पर उनकी पत्नी और दोनों बच्चों का शव मिला। इस घटना पर तत्काल थाना पुलिस, सीओ बड़ौत, एडिशनल एसपी, मेरे और स्वयं डीआईजी महोदय के द्वारा भी घटनास्थल का निरीक्षण किया गया और तत्काल घटना के सफल अनावरण के लिए सात टीमें लगा दी गई। फील्ड यूनिट के द्वारा भी मौके से आवश्यक फिंगरप्रिंट्स और डीएनए साक्ष्य उठाए गए और लगातार जो सात टीमें थी, उन्होंने बड़े कम अवधि के अंदर वीडियोस को देख के दो संदिग्धों को चिन्हित किया और जिनसे जब पूछताछ की गई तो ज्ञात हुआ कि ये दोनों बच्चे जो बाल अपचारी हैं, ये उसी मस्जिद के नीचे मौलवी से तालीम हासिल करते थे और मौलवी इनकी अक्सर पिटाई कर देता था, जिसके कारण क्षुब्ध होकर इन्होंने इस घटना को की योजना बनाई और ये घटना कारित की।
इन दोनों बाल अपचारियों के निशानदेही से घटना में प्रयुक्त हथौड़ा और छुरी बरामद हुआ है। जानकारी में ये आया कि कल यानी दिनांक 10 अक्टूबर को इनमें से एक बाल अपचारी के साथ मुफ्ती ने पिटाई की थी और जिसके कारण उसने अपने दूसरे साथी को साथ लेकर ये पूरी योजना बनाई। और आज जब मुफ्ती किसी काम से बाहर गए हुए थे और उनका परिवार अपने कमरे में सो रहा था दोपहर 1 बजे के आसपास, तब इन्होंने इस घटना को अंजाम दिया और अंजाम देने के बाद वहाँ से वो फरार हो गए। बड़े ही कम अवधि में पूरी बागपत पुलिस की टीम, एसओजी सर्विलांस और तमाम 6 थानों की टीम ने इस पूरी घटना को वर्कआउट किया है और दोनों बाल अपचारियों को अपनी कस्टडी में लिया है। थाना दोघट पर वादी की तहरीर पर अभियोग पंजीकृत करके आवश्यक विधिक कार्रवाई की जा रही है।
ಇನ್ನು ಇಷ್ಟು ಚಿಕ್ಕ ಮಕ್ಕಳು ಇಷ್ಟೊಂದು ದೊಡ್ಡ ಕ್ರೈಮ್ ಮಾಡಲು ಸಾಧ್ಯನಾ ಅನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡಿದ್ದು, ಜನ ಪಾರದರ್ಶಕ ತನಿಖೆಗಾಗಿ ಈ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ.
जो मामला है ट्रिपल मर्डर का, इसमें क्या है?
एक मेरी छोटी बहन थी, दो भांजी थी, इनका कत्ल किया गया है। हम ये रिक्वेस्ट करते हैं कि उनका खुलासा किया जाए। जिन दो बच्चों को पेश किया जा रहा है, मैं ये समझता हूँ ऐसे छोटे बच्चे बगैर किसी और सहारे के अपने बलबूते पर एक काम अंजाम नहीं दे सकते।
तो पुलिस की कार्रवाई से आप कहाँ तक संतुष्ट हैं? मतलब पुलिस
मैं बिल्कुल मुतमईन नहीं हूँ, क्योंकि पुलिस से वो बच्चे कह रहे हैं कि हमसे पीट पीट कर कहलवा रहे हैं और खुद मेरे सामने बच्चों की पिटाई करी है। जब वो ये इस बात को कह रहे हैं तो मैं कैसे मुतमईन हो जाऊंगा?
मांग क्या है आप?
मांग यह है कि मैं सीबीआई जांच चाहता हूँ और पानी का पानी और दूध का दूध निखर कर आए सामने।
तो बच्चों को आपके सामने पीटा गया पुलिस?
मेरे सामने मारा है बच्चों को।
पुलिस ने?
पुलिस ने।
अच्छा।
मैंने जब भी कहा पुलिस से, आप क्या कर रहे हो, ये आप खुलासा थोड़ी है, ये बच्चे कैसे कर देंगे इतना बड़ा काम? पुलिस वाले गुस्से में आ गए, हमें बाहर निकाल दिए।
आप उनके मृतक के कौन लगते हैं आप?
मैं भाई हूँ।
दिनांक
ದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡಿದ್ದು, ರಿಪೋರ್ಟ್ ಬಂದ ನಂತರ ಹೆಚ್ಚಿನ ಮಾಹಿತಿಗಳು ಲಭ್ಯವಾಗುತ್ತದೆ. ಇನ್ನು ಈ ಘಟನೆಯು ಇಡೀ ಶಿಕ್ಷಕ ವೃಂದಕ್ಕೆ ಒಂದು ರೀತಿಯ ಭಯದ ವಾತಾವರಣವನ್ನು ಮೂಡಿಸಿದೆ. ಯಾಕೆಂದರೆ ಈಗಿನ ಮಕ್ಕಳು ಯಾವುದನ್ನು ಯಾವ ರೀತಿ ಸ್ವೀಕರಿಸುತ್ತಾರೆ ಅನ್ನೋದು ಅರ್ಥವಾಗುತ್ತಿಲ್ಲ. ಮಿತಿ ಮೀರಿದ ತಂತ್ರಜ್ಞಾನ, ಕ್ರೈಮ್ ಅನ್ನು ವೈಭವೀಕರಿಸಿ ಹೀರೋಯಿಸಂ ಆಧಾರಿತ ಸಿನಿಮಾಗಳು ಮಕ್ಕಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿರುವುದಂತೂ ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದೇ ರೀತಿ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.